ಸೌಕರ್ಯ ಯಾವೂರು ರೀ?
ಇವು ದುರ್ದುಂಡಿ ರೀ.
ದುರ್ದುಂಡಿವ್ರಿ.
ಹಾಂ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಈರಯ್ಯ ರೀ.
ಈರಯ್ಯ ರೀ. ಎಷ್ಟು ಜೋಡ್ ತಂದ್ರಿ?
ಹಾಂ ರೀ. ನಾಲ್ಕು ಅದಾವ್ರಿ ಸರ.
ನಾಲ್ಕು ಜೋಡ್ರಿ?
ಹಾಂ ರೀ.
ಇವು ಬಾಯಾಗ ಹೆಂಗೆ ಅದಾವ ರೀ?
ಬಾಯ್ ಮಾಡ್ಯಾವ್ರಿ ಸರ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.60 ರೀ.
1,60,000 ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು 1.40ಕ್ಕೆ ರೀ.
1.40 ಎಡಬಲ ಬಂದ್ರೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ಸರ.
ಹಾಂ ಹಾಂ.
ಪಡೆ ಗ್ಯಾರಂಟಿ ರೀ ಸರ.
ಹೌದು ರೀ.
ಹಾಂ ರೀ.
ಹಾಂ ಹಾಂ. ಸುಳಿ ಸೂತ್ರ ಹಾಂ, ಸಾದ್ ಅದಾವ ರೀ.
ಎಲ್ಲ ಓಕೆ ರೀ. ಸಾದ ಹೆಣ್ಮಕ್ಳು ಹಿಡ್ಕೊಂಡು ಹೋಗ್ಬೋದು ರೀ ಸರ.
ಹೌದು ರೀ.
ಹಾಂ ರೀ.
ಹಾಂ, ಮತ್ತು ರೈತರು ಇಂಥವು ನೋಡ್ತಿರ್ತಾರೆ.
ಹ್ಞೂ ರೀ ಸರ.
ಹೌದಿಲ್ಲ ರೀ?
ಹ್ಞೂ ರೀ ಸರ.
ತಮ್ಮ ನಂಬರ್ ಅಷ್ಟೇ ಹೇಳ್ರಲ್ಲ.
ನಮ್ಮದು ರೀ 72 ರೀ.
ಹಾಂ ರೀ.
59 ರೀ.
ಹಾಂ ರೀ.
12 ರೀ.
ಹಾಂ ರೀ.
50 ರೀ.
ಹಾಂ ರೀ.
81 ರೀ.
ಹಾಂ ಹಾಂ. ಇವು ನಿಮ್ಮವು ರೀ?
ಅವು ಅಲ್ರಿ ಸರ್, ಅಚ್ಚಿ ಕಡಿದ್ದು ರೀ.
ಬರಲಿ, ಅಲ್ಲೇ ಸ್ಟೋರ್ಗಳು ಚಲೋ ಅದಾವೆ. ಇವು ಹಲ್ಲ ಹಚ್ಚವನ್ ರೀ?
ಅವು ಎಡಲ್ಲಿ ಹಾಕಲ್ದವ್ರಿ ಸರ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಹಾಂ ರೀ ಸರ್.
ಬನ್ರಿ ಸರ್.
ಇವ್ರು ನಿಮ್ಮ ಸಲುವಾಗಿ ಬಂದಿದ್ದಲ್ಲಿ ಆಚೆ ಕಡೆ ಗೊತ್ತಾನ ಅಣ್ಣನೊಬ್ಬನ ಹಾಕ್ಬೇಕು.
ಬರ್ರಿ ಸರ್.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಆಯ್ತು, ನಾಲ್ಕಲ್ಲಿ ಐತ್ರಿ ಸರ್, ಅದು ಎರಡಲ್ಲಿ ಐತ್ರಿ ಸರ್.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇವು 1.70 ರೀ ಸರ.
1,70,000 ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು 1.5 ಲಕ್ಷ ರೀ.
1.5 ಲಕ್ಷ ರೀ.
ಹಾಂ ರೀ.
ಹಾಂ, ಚಂದ ಮೆದ್ದವ್ರಿ.
ಹಾಂ, ಮೇದ್ದಾರ ಸರ.
ನೀವು ರೈತರ ಕಡೆನೇ ತೊಗೊಳೋದ್ರಿ?
ಹಾಂ, ರೈತರ ಕಡೆ ಏನಾರ ಸರ್ ರೀ.
ಹಾಂ ಹಾಂ. ಮತ್ತೆ ಯಾವ್ದವ್ರಿ ನಿಮ್ಮ?
ಆದ್ರಿ ಸರ್, ಇಲ್ಲಿ ಒಂದು ಎರಡ್ದವ್ರು ಬರ್ರಿ ಸರ.
ನಡ್ರಿ, ವ್ಯವಹಾರ ಆಗ್ಯಾವನ್ರಿ ಅವ?
ಅದಾವ್ರಿ ಸರ.
ID Goda Patil ಅಂತ ಐತಿ ನೋಡ್ರಿ. Goda Patil, GODAPATIL. ಬಿಡ್ರಿ ಮಕ್ಕಳು ಬಿಡ್ರಿ ಪಾಪ. ಓರ್ ಲೈವ್ ಇಲ್ರಿ. ಹಾಂ,
ಇವಕ್ಕೆ 1.40 ರೀ ಸರ.
1,40,000 ರೀ.
ಹಾಂ ರೀ.
ಹಲ್ಲ ಹಚ್ಚವ್ರಿ?
ಇನ್ನೂ ಇಲ್ಲ ರೀ ಸರ.
ಇನ್ನೂ ಇಲ್ರಿ?
ಹಾಂ ರೀ.
ಹಾಂ ಹಾಂ.
ಇವು ಹೊಡ್ಯಾಕ ಗ್ಯಾರಂಟಿ ರೀ ಸರ.
ಎಷ್ಟು ಒಂದು 2.5 ವರ್ಷದ್ದು ಅದಾವನ್ರಿ?
3 ವರ್ಷ ರೀ.
3 ವರ್ಷ ರೀ.
ಹಾಂ, 3 ವರ್ಷ ರೀ.
ಮಟ್ಟೆ ಕೆಲಸ ಎಲ್ಲ ಕೊಳಗಟ್ಟೆ ರೀ?
ಎಲ್ಲ ಓಕೆ ರೀ.
ಹಾಂ ಹಾಂ. ಜೋಡಿ ಹೋಗ್ತಾವ್ರಿ?
ಹಾಂ, ಜೋಡಿನಾರ ಸರ.
ಹಾಂ ಹಾಂ. ಇವನ್ ಫೈನಲ್ ಎಷ್ಟು ಕೊಡ್ತೀರಿ?
ಇವು ರೀ 1.30 ಆದ್ರೆ ಕೊಡ್ತೇವೆ ಸರ. ಅಟ್ಟ ರೀ ಸರ್, ಭಾಳ ಇಲ್ಲ ರೀ.
1.30. ಹಾಂ, ಇನ್ನೊಮ್ಮೆ ನಂಬರ್ ಹೇಳ್ರಿ ಸ್ವಲ್ಪ.
72 ರೀ.
ಹಾಂ ರೀ.
59 ರೀ.
ಹಾಂ ರೀ.
12 ರೀ.
ಹಾಂ ರೀ.
5081 ರೀ.
ಹಾಂ ಹಾಂ. ಬರ್ರಿ ಹಂಗಾರೆ. Thanks. ಬಿಡ್ರಣ್ಣ. ಯಾವ್ರಣ್ಣ?
ಇವು ರಾಯಬಾಗ್ ತಾಲೂಕು ಬೊಮ್ಮನಾಳ್ ರೀ.
ಬೊಮ್ಮನಾಳ್ ರೀ.
ಹಾಂ, ನಾಲ್ಕಲ್ಲಿ ಎರಡಲ್ಲಿ.
ಹಾಂ ಹಾಂ. ರಾಯಬಾಗ್ ತಾಲೂಕೇನು ರೀ?
ಹಾಂ, ರಾಯಬಾಗ್ ತಾಲೂಕು ಬೊಮ್ಮನಾಳ್ ರೀ.
ತಮ್ಮ ಹೆಸರು ರೀ?
ಕಲ್ಮೇಶ್ ಹೆಗಡೆ.
ಹಾಂ ಹಾಂ. ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ಐತ್ರಿ?
ಹಾಂ, ಎರಡು ಐದು ಎರಡಲ್ಲಿ, ಅದು ನಾಲ್ಕಲ್ಲಿ.
ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ ರೀ?
ಹಾಂ, ಎಲ್ಲ ಬರೋಬ್ಬರಿ ಇದಾವೆ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಕಿಮ್ಮತ್ತು 1.10 ಹೇಳ್ತೇವೆ ರೀ.
1,10,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡ್ತೀರಿ?
ಇವು 90 ಬಂದ್ರೆ ಕೊಡ್ತೇವೆ ರೀ.
90 ಎಡಬಲ ವ್ಯವಹಾರ ಮಾಡ್ಕೋತೀರಿ.
ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
888 46 78 29.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಬರ್ರಿ ಅಣ್ಣ.
ಹಿಡ್ದಿಲ್ಲ ಸಾಪ.
ಸೌಕರ್ಯ ಯಾವ್ರಿ?
ಹುಣ್ಸಾ ಪಿಜಿ ರೀ.
ಹುಣ್ಸಾಳ್ PG ರೀ.
ಹ್ಞೂ ರೀ.
ಹಳ್ಳೂರು ಅವ್ರಲ್ರಿ ನೀವು?
ಹಾಂ, ಹಳೂರು.
ಇವ ವ್ಯವಹಾರ ಆಗ್ಯಾವ್ರಿ?
ಹಾಂ, ಯಪ್ಪ ಆಗಿದಾವ್ರಿ.
ಬಾಯಿ ಹೆಂಗದವ್ರಿ?
ಇವು ಎರಡಿಲ್ಲ ಅವ್ರಿ.
ಎರಡಿಲ್ಲ ರೀ.
ಹ್ಞೂ ರೀ.
ಎಷ್ಟು ಕೊಟ್ರಿ?
ಈಗ 1.10 ಆಗ್ಯಾವ್ರಿ. ಹಾಂ ಹಾಂ.
1,10,000ಕ್ಕೆ ರೀ. ಯಾವ್ರವ್ರು ತೊಗೊಂಡ್ರಿ?
ಇಲ್ಲಿ 400 ತೊಗೊಂಡಾರ.
ನಾಗ್ನೂರವ್ರಿ.
ಹ್ಞೂ.
ಚಲೋ ಆಯ್ತು ರೀ. ಬಂದ್ಕೂನ ವ್ಯವಹಾರ ಆಗ್ಯಾವ್ರಿ.
ಹ್ಞೂ, ಆಗಿದಾವ.
ಇವು ನಿಮ್ಮವನ ರೀ?
ಹಾಂ, ಇವು ನಮ್ಮೂರು.
ಇಲ್ಲಿ ಎಷ್ಟು ಬರಲ್ಲ ಹಗ್ಗ ಬಿಡ್ರಿ ಸೌಕರ.
ಹಾಂ,
ಇವು ಬಾಯಾಗ ಹೆಂಗದವ್ರಿ?
ಇವನ್ನ ಅಲ್ಲ ಹಚ್ಚಿಲ್ಲ ರೀ.
ಹಲ್ಲ ಹಚ್ಚಿಲ್ರಿ.
ಹ್ಞೂ ರೀ.
ಎಷ್ಟೊಂದು 2-2.5 ವರ್ಷ ರೀ?
ಹಾಂ ರೀ, ಒಂದು 2 ವರ್ಷದ ಅದಾವ್ರಿ.
ಹ್ಞೂ, ಕೊಳಗಟ್ಟೆ ರೀ.
ಹಾಂ, ಹುಡಿದು ರೀ.
ಹ್ಞೂ, ಚಂದ ಅದಾವ್ರಿ.
ಹುಡಿದು ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಹಾಂ, ಕಿಮ್ಮತ್ತು ಇವಾಗ 90 ಹೇಳ್ತೀವಿ ರೀ.
95 ರೀ.
90,000.
90,000 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇವನ್ ರೀ 80 ಬಂದು 75 80 ಬಂದ್ರೆ ಕೊಡ್ಬೋದು.
75ರ ಮುಂದಿನ ಸುದ್ದಿ ರೀ.
ಹಾಂ, ಮುಂದಿನ 900 822 ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. ಹಾಂ ರೀ. ಹಾಂ ರೀ.
22 8 ರೀ.
ಹಾಂ ರೀ.
718 ರೀ.
ಹಾಂ ಹಾಂ, ಇನ್ನೊಂದು ಸರಿ ಹೇಳ್ರಿ.
900 ರೀ.
ಹಾಂ ರೀ.
8 ರೀ.
ಹಾಂ ರೀ.
22 ರೀ.
ಹಾಂ ರೀ.
8 ರೀ.
ಹಾಂ ರೀ.
718 ರೀ.
718.
ಹಾಂ, ಅವು ನಮ್ಮಲ್ಲಿ ಇವತ್ತು ರೀ.
ಬರೋಬ್ಬರ. ಅವು ನಿಮ್ಮವನ ರೀ? ಹೌದು ರೀ.
ಹ್ಞೂ, ಹಾಂ ರೀ.
ಇವು ಎಷ್ಟು ತಿಂಗಳ ಕರ ಅದಾವಲ್ಲ ರೀ?
ಇವು ಒಂದು 2-2.5 ವರ್ಷದ ಇರ್ಬೇಕು ರೀ ಇವು.
2-2.5 ವರ್ಷದ್ದು ರೀ.
ಹಾಂ ರೀ.
ನಿಲ್ಪ ನೀನು ಅಲ್ಲೇ
ಇಲ್ಲ ಕೊಚ್ಚ ಕಡೆ ರೀ.
ಈ ಆದಿತ್ತ.
ಹಿಡ್ದ್ರ
ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಇವಾಗ 95 ಹೇಳ್ತದೆ.
95 ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರಿ?
ಇವನ್ ರೀ, ಇವನು 80 ರೀ.
80 ಬಂದ್ರೆ ಕೊಡಿ. ಬರೋಬ್ಬರ. ಹುಣಸಾಳ ಅಂದಿರಲ್ಲ?
ಹಾಂ, ಒಂದು ಶಾಪ್ ಇದ್ದೀರಿ ಇವು.
ಆಯ್ತು, ಮುಂದಿನವ್ರು ಭೇಟಿ ಆಗೋಣ್ರಿ.
ಹಾಂ, ಭೇಟಿ ಆಗಲ್ಲ ಸರ್.
ಅಡಿ ಕಡೆ ಜಗ್ಗ ಕಡೆ ಜಗ್ಗ ಅಡಿ ಮುಂದೆ. ಆಯ್ತು ಸರ್.
ಅಣ್ಣ ಪ್ಯಾಟಿಗೆ ಬಂದ್ರಿ?
ಹ್ಞೂ ರೀ, ಬ್ಯಾಟಿಗೆ.
ಹಾಂ ಹಾಂ, ಯಾವ್ರಿ ಅಣ್ಣ?
ನಾವು ಜೋಕಾಂಟವ್ರು, ಜೋಕಾನಿಟ್ಟವ್ರು.
ಗೋಕಾಕ್ದವ್ರಿ? ಜೊಕ್ಕಾನಟ್ಟವ್ರಿ.
ಹ್ಞೂ.
ಹಾಂ, ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಒಂದು 10 ತಿಂಗಳು ಅದಾವ್ರಿ.
10 ತಿಂಗಳದು ರೀ.
ಹ್ಞೂ.
ಕೊಳಗಟ್ಟೆ ರೀ ಏನು ಚಕಡಿ ಬಂಡಿ ರೀ?
ಭಾಳ ಕಟ್ಟಿದ್ರಿ. ಹ್ಞೂ ರೀ.
ಏನು ಹೊಲ್ದಾಗ ಏನು ಓಡಕ್ಕಿಲ್ಲ ರೀ?
ಹೊಲ್ದಾಗ ನೋಡಿಲ್ಲ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಅವಕ್ಕೆ 75 ರೀ.
75,000 ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಒಂದು 55 60 ಬಂದ್ರೆ ಕೊಡ್ತಾರೆ.
55 60 ರೀ.
ಹ್ಞೂ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಲ್ಲ?
ಎಲ್ಲ ಬರೋಬ್ಬರ ಅದಾವ ರೀ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಸೌಕರ. ಹಾಂ ರೀ. ಹಾಂ ರೀ. ಹಾಂ ರೀ.
9980245866.
ಹಾಂ ಹಾಂ, ತಮ್ಮ ಹೆಸರು ರೀ?
ಲಕ್ಕಪ್ಪ ಶಂಕರ್ ಮಾಲಕ್.
ಹಾಂ, ಮತ್ತು ಯಾವ್ದವ್ರಿ? ಇದು ಒಂದೇ ಜೋಡ್ರಿ?
ಈ ಒಂದೇ ಜೋಡ್ದಾವ ರೀ.
ಹೌದು ರೀ, ಬರ್ರಿ ಹಂಗಾರೆ.